ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟೆಲ್ಲ ಮಾಡಿದ್ಯಲ್ಲಪ್ಪ, ಅದಕ್ಕೆ ನಾನು ನೋಡಕ್ಕಂತ ಬಂದೆ.
ಹಾ,
ಈಗ ಹೆತ್ ಮಕ್ಕಳಿಗೆ ಹೆತ್ತವರೇ ನೋಡಲ್ಲ,
ಇವರು ಮುಸ್ಲಿಂ. ಯಾಕೆ ಈ ವಿಚಾರವನ್ನ ಹೇಳ್ತಾ ಇದೀನಿ ಅಂದ್ರೆ ಸರ್ವ ಧರ್ಮವೂ ಒಂದೇ. ನಾವು ಮುಸ್ಲಿಂ ಮುಸ್ಲಿಮ್ಸ್ ಅಂತ.
ಏನೋ ಮುಸ್ಲಿಮ್ಸ್ ನಾವು, ಆದರೂ ನಾನು ದೇವ್ರ ಹತ್ರ ಒಂದು ಸ್ವಲ್ಪ ಸಂಕಲ್ಪ ಮಾಡ್ಕೋಬೇಕು ಅಂತ ಬಂದೆ.
ಹಾ, ಹೌದಾ?
ಈಗ ಹೆತ್ ಮಕ್ಕಳಿಗೆ ಹೆತ್ತವರೇ ನೋಡಲ್ಲ, ಎತ್ತಿ ಆಡಿಸಿ ಬೆಳೆಸಿರ್ತೀವಿ, ಅವರೇ ನೋಡಲ್ಲ ಅಂದ್ರೆ ನೀನು ಇಷ್ಟು ದೊಡ್ಡ ಮನ್ಸು ಮಾಡಿ ನೋಡ್ಕೊಂತ ಇದೆಯಲ್ಲ, ದೇವ್ರು ನಿನ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡ್ಲಿಪ್ಪ.
ಹಾ ಹಾ thank you thank you ಅಮ್ಮ, ಬಂದಿದ್ದು ಬಹಳ ಸಂತೋಷ.
ಏನು ನನ್ನ ನಮ್ಮ ಹತ್ರ ಏನೂ ಇಲ್ಲಪ್ಪ, ಚಿಕ್ಕದೊಂದು ಕಾಣಿಕೆ ಏನು
ಒಳ್ಳೆ ಮನ್ಸಿಂದ ಬಂದ್ರೆ ನಮ್ಗೆ ಅಷ್ಟೇ ಸಾಕು, ಏನೋ ಕೊಡ್ಬೇಕು ಅನ್ನೋದು ಏನೂ ಇಲ್ಲ ಇಲ್ಲಿ.
ಇಲ್ಲ, ಇರಲಿ, ಏನೋ ನಮ್ಮದು ಮನಸ್ಸಿಗೆ ತೃಪ್ತಿ ಆಗಂಗೆ ನಾವು ನೋಡಲೇಬೇಕು ಅಂತ ಇಲ್ಲಿ ಬಂದು ಆಶ್ರಮ. ಯಾರ ಕಾಲ ಹೆಂಗಿರುತ್ತಂತ ಗೊತ್ತಿಲ್ಲ, ಅದಕ್ಕೆ ನಾನು ನೋಡಲೇಬೇಕು ಅಂತ ಬಂದು. ಹೆತ್ತವ್ರಿಗೆ ಬಿಟ್ಟು ಬಿಡ್ತಾರೆ ರೋಡಲ್ಲಿ, ನಮ್ಮ ಕಾಲ ಹೆಂಗೈತೋ ಬೇಡ ಯಾರಿಗೂ ಆಗೋದು. ಆದ್ರೂ ದೇವ್ರು ನಿನಗೆ ಚೆನ್ನಾಗಿಟ್ಟಿಲ್ಲಪ್ಪ.
ಚೆನ್ನಾಗಿದೆ ಚೆನ್ನಾಗಿದೆ. ಇವರಮ್ಮ thanks. ಇವ್ರು ಯಾವ ಉದ್ದೇಶಕ್ಕೆ ಕಾಯಿ ಕಟ್ತಾ ಇದ್ದೀರಮ್ಮ?
ನಾನು ನಮ್ಮ ಜಮೀನ್ದಿದೆ, ಹದಿನೇಳು ವರ್ಷ ಆಯಿತು ಕೋರ್ಟಲ್ಲಿ ಹಾಕಿ, ತಾಲೂಕ್ ಲೆವೆಲಲ್ಲಿ ಜಿಲ್ಲಾ ಲೆವೆಲಲ್ಲೂ ಗೆದ್ದಿದ್ದೀವಿ.
ಹಾ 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 ಹಾ.
ನಮ್ಗೆ ಹೈಕೋರ್ಟಲ್ಲಿ ನಮ್ಮದು ನಮ್ಮಂತೆ ಜಯ ಆದರೆ ನನ್ನ ಮನಸ್ಸಲ್ಲಿ ಏನು ಸಂಕಲ್ಪ ಮಾಡ್ಕೊಂಡಿದ್ದೆ ಅದು ತಂದು ನಿನ್ ನಿನ್ಗೆ ಒಪ್ಪಿಸ್ತೀನಪ್ಪ ಸ್ವಾಮಿ ಕಾಣಿಕೆ. ಆದರೂ ನಮ್ಮ ಯೋಗೇಶ್ ನೋಡಬೇಕು, ಇಲ್ಲೆಲ್ಲ ಆಶ್ರಮ ನೋಡಬೇಕು, ಇಷ್ಟು ಜನಕ್ಕೆ ಜನಕ್ಕೆಲ್ಲ ನೋಡಬೇಕು ಅಂತ ಬಂದಿದ್ದೀನಿ.